ಬ್ರಾಹ್ಮಣ ಮಹಾಸಭಾ ಚುನಾವಣೆಗೆ ಇನ್ನೆರಡೇ ದಿನ ಬಾಕಿ ಉಳಿದಿದೆ. ಈ ನಡುವೆ ಸಂಘಗಳ ನಡುವಿನ ಸಂಘರ್ಷ ತಾರಕಕ್ಕೇರಿದ್ದು, ಮಂಜುನಾಥ್ ಜೋಶಿ ಬಣದ ಎದುರು ಶ್ರೀಧರ್ ಬಣ ಕೆಂಡಕಾರಿದೆ. ಅಕ್ರಮಗಳ ಸರ್ದಾರ ಜೋಶಿ ಎಂದು ಆರೋಪಗಳ ಸುರಿಮಳೆಯನ್ನೇ ಸುರಿಸಿದೆ.
ಬ್ರಾಹ್ಮಣ ಮಹಾಸಭಾ ಸಂಘಗಳ ನಡುವಿನ ಕಿತ್ತಾಟ ವರ್ಷಗಳ ನಂತರ ಇದೀಗ ಭಾನುವಾರ ನಡೆಯಲಿರುವ ಚುನಾವಣೆ ಹೊಸ್ತಿಲಲ್ಲಿ ಮತ್ತೆ ಮುನ್ನೆಲೆಗೆ ಬಂದಿದೆ. ತಾಲೂಕು ಸಂಘಕ್ಕೆ ಚುನಾವಣೆ ನಡೆಯುತ್ತಿದ್ರೂ ಜಿಲ್ಲಾ ಸಂಘವೇ ಅಖಾಡಕ್ಕೆ ಇಳಿದಿರೋದು ಜಿದ್ದಾಜಿದ್ದಿ ಏರ್ಪಡುವಂತೆ ಮಾಡಿದೆ. ಪ್ರತಿಷ್ಠೆಗೆ ನಿಂತಿರುವ ಎರಡೂ ಬಣಗಳು ಗೆಲುವಿಗಾಗಿ ಪಣ ತೊಟ್ಟಿವೆ. ಇತ್ತ ಮಂಜುನಾಥ್ ಜೋಶಿ ವಿರುದ್ಧ ಇಡೀ ಜಿಲ್ಲಾ ಬ್ರಾಹ್ಮಣ ಮಹಾಸಭಾ ತೀವ್ರ ಪೈಪೋಟಿಗೆ ಇಳಿದಿದ್ದು, ಜೋಶಿ ಅಕ್ರಮಗಳ ಸರಮಾಲೆಯನ್ನೇ ಬಿಚ್ಚಿಟ್ಟಿದೆ. ಮಾಂಸಾಹಾರ ಮಾಡುವ ಹಾಸ್ಟೆಲ್ಗೆ ಕಟ್ಟಡ ನೀಡಿರುವ, ಸಂಘದ ಹಣ ದುರುಪಯೋಗ ಮಾಡಿರುವ, ದುರಾಡಳಿತ ನಡೆಸುತ್ತಿರುವ, ಚುನಾವಣೆಯಲ್ಲಿ ಸ್ಪರ್ಧಿಸುವ ಎದುರಾಳಿಗಳಿಗೆ ಧಮಕಿ ಹಾಕಿರುವ, ಚುನಾವಣಾ ಅಕ್ರಮ ನಡೆಸುತ್ತಿರುವುದು, ಸರ್ಕಾರಿ ಅಧಿಕಾರಿಗಳನ್ನ ಕೈಗೊಂಬೆ ಮಾಡಿಕೊಂಡಿರುವುದು, ಸಂಘದ ಹೆಸರಿನಲ್ಲಿ ರಾಜಕಾರಣ ಮಾಡುವುದು, ಹೀಗೆ ದೊಡ್ಡ ದೊಡ್ಡ ಆರೋಪ ಪಟ್ಟಿಯನ್ನ ಮಂಜುನಾಥ್ ಜೋಶಿ ವಿರುದ್ಧ ಜಿಲ್ಲಾ ಬ್ರಾಹ್ಮಣ ಮಹಾಸಭಾ ಹೊರಿಸಿದೆ. ಬ್ರಾಹ್ಮಣ ಮಹಾಸಭಾ ಜಿಲ್ಲಾಧ್ಯಕ್ಷ ಶ್ರೀಧರ್ ಬಣದ ಇಪ್ಪತ್ಮೂರು ಜನ ಸ್ಪರ್ಧೆಗೆ ಇಳಿದಿದ್ದು, ಇದೇ ಭಾನುವಾರ ನಡೆಯಲಿರುವ ಚುನಾವಣೆಯಲ್ಲಿ ತೀವ್ರ ಪೈಪೋಟಿ ನಡೆಯೋದು ಪಕ್ಕಾ ಆಗಿದೆ. ಈ ನಡುವೆ ಡಿಎಆರ್, ಎಆರ್ ಸೇರಿದಂತೆ ಕೆಲ ಅಧಿಕಾರಿಗಳು ಮಂಜುನಾಥ್ ಜೋಶಿ ಕಪಿಮುಷ್ಟಿಯಲ್ಲಿದ್ದು, ಇದನ್ನ ತಪ್ಪಿಸಿ ನ್ಯಾಯಸಮ್ಮತ ಮತದಾನ ನಡೆಸುವಂತೆ ಜಿಲ್ಲಾಡಳಿತಕ್ಕೆ ಬ್ರಾಹ್ಮಣ ಮಹಾಸಭಾ ಮನವಿ ಮಾಡಿದೆ.
ಇದೇ ಇಪ್ಪತ್ತೈದು ಫೆಬ್ರವರಿ ಇಪ್ಪತ್ತ್ನಾಲ್ಕರಲ್ಲಿ ಚಿಕ್ಕಮಗಳೂರು ಬ್ರಾಹ್ಮಣ ಮಹಾಸಭಾ ಏನು ಚುನಾವಣೆಯನ್ನು ಘೋಷಣೆ ಮಾಡಿದೆ, ಅದಕ್ಕೆ ಇಪ್ಪತ್ತ್ಮೂರು ಅಭ್ಯರ್ಥಿಗಳನ್ನು ನಾವು ನಿಲ್ಲಿಸಿದ್ದೀವಿ ಕಣದಲ್ಲಿ. ಈ ಇಪ್ಪತ್ತ್ಮೂರು ಅಭ್ಯರ್ಥಿಗಳು ಕೂಡ ಯಾವುದಾದ್ರೂ ಒಂದು ಒಳ್ಳೆಯ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಅಭ್ಯರ್ಥಿಗಳನ್ನು ಮಾತ್ರ ನಾವು ಇಲ್ಲಿಗೆ ಆಯ್ಕೆ ಮಾಡಿದ್ದೀವಿ. ತಾವೆಲ್ಲರೂ ಕೂಡ ಈಗ ನಡೀತಾ ಇರತಕ್ಕಂತಹ ಅವ್ಯವಹಾರಗಳಿರ್ಬಹುದು, ಅಕ್ರಮಗಳಿರಬಹುದು, ಇವನ್ನೆಲ್ಲ ಕಂಟ್ರೋಲ್ ಮಾಡಬೇಕು ಮತ್ತು ನಮ್ಮ ಸಮಾಜದ ಆಸ್ತಿಯನ್ನು ಉಳಿಸ್ಕೋಬೇಕು ಅಂತಂದರೆ ತಾವೆಲ್ಲರೂ ಕೂಡ ತಮ್ಮ ಅಮೂಲ್ಯವಾದ ಮತವನ್ನು ಇಪ್ಪತ್ತ್ಮೂರು ಜನಿಗೂ ಹಾಕಿ ನಮ್ಮೆಲ್ಲರನ್ನೂ ಗೆಲ್ಲಿಸಿಕೊಟ್ರೆ ಸಮಾಜದಲ್ಲಿ ಒಂದು ಸಾಂಘಿಕತ್ವವನ್ನು ತರೋದಕ್ಕೆ ಮತ್ತು ನಮ್ಮ ಸಮಾಜದ ಸಂಸ್ಕಾರ ಸ್ವಾಭಿಮಾನವನ್ನು ಉಳಿಸ್ಕೊಳ್ಳೋದಕ್ಕೆ ಖಂಡಿತವಾಗಲೂ ನೀವೇ ಅವಕಾಶ ಮಾಡಿಕೊಟ್ಟಂಗಾಗುತ್ತೆ ಅಂತ ಹೇಳಿ ನಿಮ್ಮ ಸೇವಾಕಾಂಕ್ಷಿಯಾಗಿ ನಾವು ನಿಮ್ಮೆಲ್ಲರನ್ನೂ ಕೂಡ ಈ ಮೂಲಕ ಮನವಿ ಮಾಡ್ತಾಯಿದ್ದೀವಿ. ಶ್ರೀಯುತ ಮಂಜುನಾಥ ಜೋಶಿ ಚಿಕ್ಕಮಗಳೂರು ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರಾಗಿ ಇಲ್ಲಿಗೆ ಒಂಬತ್ತು ವರ್ಷ ಕಳೀತು. ನಮ್ಮ ಬೈಲಾ ಉಲ್ಲಂಘನೆ ಬಗ್ಗೆ ಅವರಿಗೆ ಹಲವಾರು ಬಾರಿ ನಾವು ಮನವಿ ಮಾಡಿದ್ವಿ, ನೀವು ಈ ಥರ ಮಾಡೋದು ತಪ್ಪು ಅಂಥೇಳಿ. ಉದಾಹರಣೆಗೆ ದಿವಿಜಾ ಬ್ಯಾಂಕ್ನಲ್ಲಿ ಬ್ಯಾಂಕ್ನಲ್ಲಿ ಸಾಲ ಮಾಡಬಹುದೇ ವಿನಃ ದಿವಿಜಾ ಪತ್ತಿನ ಸಹಕಾರ ಸಂಘದಲ್ಲಿ ಸಾಲ ಮಾಡೋದಕ್ಕೆ ನಮ್ಮ ಬೈಲಾದಲ್ಲಿ ಅವಕಾಶವಿಲ್ಲ. ನಾವು ಜನರಲ್ ಬಾಡಿನಲ್ಲಿ ಕೇಳಿದಾಗ ಅದಕ್ಕೆ ಹಾರಿಕೆ ಉತ್ತರ ಕೊಟ್ಟರು. ಆಮೇಲೆ ಅದನ್ನು ನಾವು ಆರ್ ಟಿ ಐನಲ್ಲಿ ದಾಖಲೆಗಳನ್ನು ತೆಗೆದು ಅವರಿಗೆ ಕೊಟ್ಟಾಗ ಅವರು ಮತ್ತೆ ಜಿಲ್ಲಾ ಬ್ರಾಹ್ಮಣ ಮಹಾಸಭಾ ಪರವಾಗಿ ಮನವಿ ಮಾಡಿದಾಗ ಡಿ ಆರ್ ಅವರೇ ಒಂದು ಸೂಚನೆ ಕೊಟ್ಟರು, ಮತ್ತೊಮ್ಮೆ ಇದೆಲ್ಲ ತಪ್ಪಿರೋದ್ರಿಂದ ಸಮಗ್ರವಾಗಿ ತನಿಖೆ ನಡಿಬೇಕು ಅಂದರೆ ನೀವೇನು ಮಾಡಿ ವಿಶೇಷ ಸರ್ವ ಸದಸ್ಯರ ಸಭೆಯನ್ನು ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕರಿಬೇಕು ಅಂತ ಹೇಳಿದರು. ಉದ್ದಟತನದಿಂದ ಏನು ಮಾಡಿದರು, ಅದನ್ನು ಬೈಪಾಸ್ ಮಾಡಿದರು. ಆ ನಂತರದಲ್ಲಿ ಹದಿನೇಳನೇ ತಾರೀಕು ಒಂದು ಮೀಟಿಂಗ್ ಮಾಡಿದರು, ಡಿ ಆರು ಅಲ್ಲಿಗೆ ಬಂದರು, ಸುಮ್ಮನೆ ಏನೋ ಬೈದು ಜಗಳ ಆಡ್ಕೊಂಡು ಹೋದರು. ಮತ್ತೆ ಇಪ್ಪತ್ನಾಲ್ಕನೇ ತಾರೀಕು ಬಂದಾಗ ಅವರಿಗೆ ಚುನಾವಣೆದು ಒಂದು ಮನವಿ ಪತ್ರ ಕೊಟ್ಬಿಟ್ಟು ನೀವು ಹೀಗೆ ಚುನಾವಣೆಯನ್ನು ಇಮ್ಮಿಡಿಯೇಟಾಗಿ ಕಾಂಟ ಕಂಡಕ್ಟ್ ಮಾಡಬೇಕು ಅಂಥೇಳಿ ಅವರಿಗೆ ಯಾವುದ್ಯಾವುದೋ ಕಡೆಯಿಂದ ಪ್ರೆಷರ್ ಹಾಕಿ ಆರನೇ ತಾರೀಕು ಡಿ ಆರ್ ಅವರು ಒಂದು ಲೆಟ್ರ್ ಕೊಡ್ತಾರೆ, ನೀವು ಚುನಾವಣೆಯನ್ನು ಕಂಡಕ್ಟ್ ಮಾಡಿ, ಆದರೆ ದಿನಾಂಕವನ್ನು ಪ್ರಕಟಿಸುವ ಮುನ್ನ ನೀವು ಏನೇನು ಚುನಾವಣೆಗೆ ಸಲಕರಣೆ ಬೇಕೋ ಅವನ್ನೆಲ್ಲ ರೆಡಿ ಮಾಡ್ಕೊಂಡು, ಉದಾಹರಣೆಗೆ ಅಭ್ಯರ್ಥಿಗಳ ಗುರುತಿನ ಚೀಟಿಯನ್ನು ಮತದಾರರ ಪಟ್ಟಿಯಲ್ಲಿ ಏನಿದೆಯೋ ಅದೇ ರೀತಿಯಲ್ಲಿ ಮಾಡಬೇಕು, ಮರಣ ಹೊಂದಿದವರು, ಊರಿನಲ್ಲಿ ಇಲ್ಲದೇ ಇದ್ದವರು, ಸಂಘ ಬಿಟ್ಟಿರೋರು, ಇವ್ರನ್ನೆಲ್ಲ ಹೊರತುಪಡಿಸಿ ಒಂದು ಪರಿಷ್ಕೃತ ಮತದಾರರ ಪಟ್ಟಿಯನ್ನು ಕೊಡಬೇಕು ಅಂತೇಳಿ ಕೇಳ್ಕೊಂಡಾಗ ನಮ್ಮ ಹತ್ರ ಹತ್ತು ವರ್ಷದಿಂದ ಇದೇ ಇದೆ, ನಮ್ಮ ಸಂಪ್ರದಾಯವೇ ಹೀಗೆ, ನಾವು ಬೇರೆ ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಅವ್ರಿಗೂ ಕೂಡ ಅದನ್ನು ಏನೋ ದಿಕ್ ತಪ್ಪಿಸಿ ಅದೇ ಸದಸ್ಯರ ಪಟ್ಟಿ ಅಂತ ಏನು ಹೇಳಿದೆಯಲ್ಲ ಅದನ್ನೇ ಮತದಾರರ ಪಟ್ಟಿ ಅಂತ ಹೇಳಿ ನಮಗೆ ಕೊಟ್ಟು ಚುನಾವಣೆನ ನಿಜವಾಗ್ಲೂ ಇದು ಅಕ್ರಮ ಶುರುವಾಗಿರೋದೇ ಇಲ್ಲಿಂದ. ಚುನಾವಣೆಯನ್ನು ಒಂದು ತಿಂಗಳು ಅಥವಾ ನಲವತ್ತೈದು ದಿನ ಮುಂಚೆ ಮಾಡಿ ಪ್ರೋಸೆಸ್ಗಳನ್ನು ಶುರು ಮಾಡಬೇಕಾಗಿತ್ತು. ಅವ್ರು ಏನು ಮಾಡಿದರು, ಆರನೇ ತಾರೀಕು ಕೊಟ್ಟರೆ ಒಂಬೈನೂರು ಚೀಟಿನ ಎ ಆರ್ ಚುನಾವಣಾ ಅಧಿಕಾರಿಯವರು ಆರನೇ ತಾರೀಕೆ ಎಲ್ಲವನ್ನೂ ನೋಡೋಕ್ಕೆ ಸಾಧ್ಯವ? ನೋಡಿದ್ದೀನಿ ಅಂತ ಹೇಳಿದರು, ಒಪ್ಕೊಂಡ್ವಿ. ಆಮೇಲೆ ಬೇರೆ ಬೇರೆ ಕಾರಣಕ್ಕೆ ನಾವು ಬೇಕಾದಷ್ಟು ದೂರುಗಳನ್ನು ದಾಖಲು ಮಾಡಿದರೆ ಅದಕ್ಕೆ ಯಾವುದಕ್ಕೂ ಉತ್ತರವೇ ಇಲ್ಲ. ಮಂಜುನಾಥ್ ಜೋಶಿಯವರು ಕೊಡೋದಿಲ್ಲ, ಅದನ್ನು ಡಿ ಆರ್ ಎದುರುಗಡೆಲೇ ಹೇಳಿದರು, ನಾನು ಕೊಡಲ್ಲ, ಏನು ಮಾಡ್ಕೊಳ್ತೀರಿ ಅಂತ. ಅವರು ಪ್ರಭಾವಿ ಅಂದರೆ ನೋಡಿ, ನಮ್ಮ ಸಮಾಜದಲ್ಲಿ ಏನಾಗಿದೆ ಇವತ್ತು, ಲಂಚ್ಕೋರ್ ಸಮಾಜ, ಭ್ರಷ್ಟ ಸಮಾಜ ಅಂತ ಎಲ್ರಿಗೂ ಗೊತ್ತಿದೆ, ಅದ್ರ ಬಗ್ಗೆ ಹೇಳಬೇಕಾಗಿಲ್ಲ. ಹತ್ತು ವರ್ಷ ಒಂದು ಆಫೀಸ್ನಲ್ಲಿ ಕಾಂಟ್ಯಾಕ್ಟ್ ಮಾಡೋ ಮಾಡ್ಕೊಂಡು ಬಂದಿರೋರಿಗೆ ನಾವೇನು ಹೇಳ್ಕೊಡ್ಬೇಕಾಗಿಲ್ಲ, ಅಲ್ಲಿ ಏನು ನಡೆಯುತ್ತೆ, ಹೇಗೆ ಮಾಡಿ ಸರಿಯಾಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಆ ಆಧಾರದ ಮೇಲೆ ಮಾಡ್ಕೊಂಬಂದಿದ್ದಾರೆ ವಿನಃ ನ್ಯಾಯಸಮ್ಮತವಾಗಿ ಚುನಾವಣೆ ಮಾಡಿ ಅಂತ ಎಷ್ಟು ಸರಿ ನಾವು ಮನವಿ ಮಾಡಿದ್ದೀವಿ. ಇಲ್ಲಿವರೆಗೆ ಅದ್ರ ಬಗ್ಗೆ ಪ್ರಶ್ನೆ ಡಿ ಆರ್ ಆಫೀಸಂದಲೂ ಇಲ್ಲ, ಮಂಜುನಾಥ್ ಜೋಶಿ ಅವರಿಂದಲೂ ಇಲ್ಲ. ಹೀಗಾಗಿದೆ. ಅಧಿಕ ನೋಡಿ, ನಾವು ಲಾಸ್ಟ್ ಟೈಮ್ ಕೇಳಿದ್ವಿ, ಡಿ ಆರ್ ಆಫೀಸಿಂದ ಯಾವುದೇ ಕಾರಣಕ್ಕೂ ಯಾವುದೇ ಎಂಪ್ಲಾಯಿಗಳನ್ನು ನಮ್ಮ ಚುನಾವಣೆಯ ಸಮಯದಲ್ಲಿ ಹಾಕಬಾರ್ದು ಅಂತ. ಯಾಕೆ ಅಂದರೆ ನಮಗೆ ಚೆನ್ನಾಗಿ ಗೊತ್ತಿರೋ ಹಾಗೆ ಇಪ್ಪತ್ತು ನಾಲ್ಕು ಜನ ಅವ್ರ ಕಡೆ ಏನಿರ್ತಾರೋ ಅವ್ರ ಹೆಸರುಗಳನ್ನು ಮನದಟ್ಟು ಮಾಡ್ಕೊಂಡಿರ್ತಾರೆ. ಯಾರಿಗಾದ್ರು ಓಟ್ ಬಿದ್ದಿರಲಿ ಅದೇ ಹೆಸರು ಹೇಳ್ಕೊಂಡು ಹೋದರೆ ಅದು ಅನ್ಯಾಯವೇ. ನಾವು ಹೇಗೆ ಅದನ್ನು ಅನ್ಯಾಯ ತಪ್ಪಿಸ್ಕೋಬಾರ್ದೆ, ನೀವು ತಪ್ಪಿಸ್ಬೇಕಾಗಿತ್ತು ಅಂತ ನಮ್ಗೆ ಹೇಳ್ತಾರೆ, ನಾವೇನು ಮಾಡೋಣ? ಅಕಸ್ಮಾತ್ ಯಾರನ್ನೋ ಹೀಗೆ ಮಾಡ್ತಿದೆಯಲ್ಲ ಅಂದರೆ ಹಾಂ ನೋಡಿದ್ರ ರೌಡಿಸಮ್ ಮಾಡ್ತೀಯಾರೆ ಅಂತಾರೆ. ಹಾಗಾಗಿ ನಮ್ಮಲ್ಲಿ ಸಂವಿಧಾನಾತ್ಮಕವಾಗಿ ಏನೇ ನಮಗೆ ಹಕ್ಕಿದ್ರೂ ಕೂಡ ಯಾರು ನ್ಯಾಯಸಮ್ಮತವಾಗಿ ಮಾಡೋದೇ ಇಲ್ಲ, ಅನ್ಯಾಯವಾಗಿ ಬರ್ತಾ ಇರ್ತಾರೆ. ಅದಕ್ಕೆ ಭಗವಂತನೇ ಏನಾದರೂ ಮಾಡಬೇಕು, ಇಲ್ಲ ಸರ್ಕಾರ ಅಥವಾ ಅಧಿಕಾರಿಗಳು ಅಥವಾ ನ್ಯಾಯಾಂಗ ಏನಾದರೂ ಮಾಡಬೇಕೇ ವಿನಃ ನಮ್ಮ ಕೈಲಿ ಏನೂ ಇಲ್ಲ ಅಂಥೇಳಿ ಈ ಮೂಲಕ ಸ್ಪಷ್ಟಪಡಿಸ್.
ಈ ಹಿಂದಿನ ಭ್ರಷ್ಟಾಚಾರದ ಬಗ್ಗೆ ಬೇಕಾದಷ್ಟು ಹೇಳಿದ್ದೀವಿ, ಕ ಕೊಟ್ಟಿದ್ದೀವಿ, ನಾವು ಕಂಪ್ಲೇಂಟ್ ಮಾಡಿದ್ದೀವಿ. ಯಾರೂ ಏನು ಇದ್ರ ಬಗ್ಗೆ ನಮಗೆ ಉತ್ತರನೂ ಕೊಡೋದಿಲ್ಲ, ಏನು ಮಾಡಲ್ಲ. ಎಲ್ಲ ಆಫೀಸ್ನವ್ರನ್ನ ಎಲ್ಲರನ್ನೂ ಒಳಗೆ ಹಾಕ್ಕೊಂಡಿದ್ದಾರೆ ಅವರು. ನಾವು ಅದ್ರ ಬಗ್ಗೆ ನಾವು ಏನು ಮಾಡೋಕ್ಕಾಗಲ್ಲ. ಎಷ್ಟು ಹೋರಾಡಿದ್ರೂ ನಮಗೆ ಉತ್ತರನೇ ಸಿಗ್ತಾಯಿಲ್ಲ. ಬೇಕಾದಷ್ಟು ಕಂಪ್ಲೇಂಟ್ ಮಾಡಿದ್ದೀವಿ. ನಮ್ಮ ಹತ್ರ ಎಲ್ಲ ದಾಖಲೆನೂ ಇದೆ, ಎಲ್ಲ ಆಫೀಸಿಂದನೂ ತೊಗೊಂಡಿದ್ದೀವಿ, ಎಲ್ಲದಕ್ಕೂ ದಾಖಲೆಗಳಿದೆ. ಆರ್ ಟಿ ಐಲಿ ತೊಗೊಂಡಿದ್ದೀವಿ, ಎಲ್ಲದಕ್ಕೂ ಉತ್ತರ ಇದೆ. ಅವ್ರು ಮಾಡಿರೋ ಅನ್ಯಾಯದ ಬಗ್ಗೆ ಎಲ್ಲದಕ್ಕೂ ಉತ್ತರ ಇದೆ. ಅಂದರೆ ಅಧಿಕಾರಿಗಳು ನಮಗೆ ಸಪೋರ್ಟ್ ಮಾಡ್ತಾಯಿಲ್ಲ ಅಷ್ಟೇ. ಶಾಮೀಲಾಗ್ಬಿಟ್ಟಿದ್ದಾರೆ ಎಲ್ಲರೂ ಅಧಿಕಾರಿಗಳು. ನಾವು ಅದ್ರ ಬಗ್ಗೆ ಹೋರಾಡ್ತಾನೇ ಇದ್ದೀವಿ. ಇನ್ನು ನಾಡಿದ್ದು ತನಕ ಹೋರಾಡ್ತೀವಿ. ಮತದಾರರು ಏನು ಅದರಲ್ಲಿ ತೀರ್ಮಾನ ಮಾಡ್ತಾರೆ ನೋಡಬೇಕು ಅಷ್ಟೇ.